ದಿನ ಶಿಡ್ಲಘಟ್ಟ ನಗರದಲ್ಲಿ ಇತಿಹಾಸ ಪ್ರಸಿದ್ಧ ಕೋಟೆ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶ ಬಂದಿದೆ. ಇಲ್ಲಿ ಹಿರಿಯರು ಇದರ ಚರಿತ್ರೆಯನ್ನು, ಇತಿಹಾಸವನ್ನು ಹೇಳಿದಾಗ ಆಶ್ಚರ್ಯ ಆಗುತ್ತೆ. ಆದರೂ ಇವತ್ತು ಈ ನಗರದ ಮತ್ತು ತಾಲೂಕಿನ ಎಲ್ಲ ಮುಖಂಡರು ನಮ್ಮ ಚೋಪಡ ನಾಗರಾಜ್ ಅವರ ಮುಂದಾಳತ್ವದಲ್ಲಿ ಎಲ್ಲರೂ ದಾನಿಗಳ ಸಹಕಾರದಿಂದ ಸುಮಾರು ಹನ್ನೆರಡು ವರ್ಷ ಸತತ ಶ್ರಮದಿಂದ ಇವತ್ತು ಒಂದು ಒಳ್ಳೆಯ ಉತ್ತಮವಾದಂಥ ಶಾಶ್ವತವಾಗಿ ಯಾವುದೇ ರೀತಿ ಏನು ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಸಂಪೂರ್ಣ ಕಲ್ಲಿನ ಕಲ್ಲನ್ನು ಬಳಸಿ ಇವತ್ತು ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ಬಹಳ ಸುಂದರವಾಗಿ ದೇವಾಲಯ ಮೂಡಿ ಬಂದಿದೆ. ನಾಳೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ನನಗೆ ಬೇರೆ ಕೆಲಸ ಒತ್ತಡ ಇದ್ದಿದ್ದರಿಂದ ನಾನು ಇವತ್ತೇ ಬರ್ತೀನಿ ಅಂತ ಹೇಳಿದ್ದೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಈ ಒಂದು ಮಹತ್ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥ ಎಲ್ಲರಿಗೂ, ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ದಾನಿಗಳಿಗೂ ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಇದು ದೀರ್ಘಕಾಲ ಇದೇ ರೀತಿಯಾಗಿ ಈ ಒಂದು ಮಹಿಮೆ ಏನಿದೆ ಸೋಮೇಶ್ವರ ದೇವರ ಒಂದು ಒಂದು ಇತಿಹಾಸವನ್ನು ಕೇಳಿದಂಥ ಸಂದರ್ಭದಲ್ಲಿ ಅದು ಮುಂದುವರಿಲಿ ಅಂತಕ್ಕಂಥದ್ದನ್ನು ನಾನು ಬಯಸ್ತೇನೆ. ಭಾಳ ನಮಗೆಲ್ರಿಗೂ ಬಹುನಿರೀಕ್ಷಿತ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಶಂಕುಸ್ಥಾಪನೆ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ನೆರವೇರಿಸಬೇಕು ಅಂತಕ್ಕಂಥದ್ದಿತ್ತು. ಇದರಲ್ಲಿ ವಿಶೇಷ ಏನಂದರೆ, ರಾಮನಗರದಲ್ಲಿ ಮೊದಲನೇ ಹಂತದಲ್ಲಿ ಎಪ್ಪತ್ತೈದು ಕೋಟಿಗಳಲ್ಲಿ ಮೊದಲನೇ ಹಂತದ ಕೆಲಸ ಆಗಿತ್ತು. ಆದರೆ ಶಿಡ್ಲಘಟ್ಟಕ್ಕೆ ನಾವು ಮೊದಲನೇ ಮತ್ತು ಎರಡನೇ ಹಂತ ಎರಡು ಸೇರಿ ಇನ್ನೂರು ಕೋಟಿಗಳ ಈ ಹೈಟೆಕ್ ರೇಷ್ಮೆ ಮಾರುಕಟ್ಟೆಯನ್ನು ಮಂಜೂರು ಮಾಡಿಸುವಂಥ ಕೆಲಸ ಮಾಡಿದ್ವಿ. ತಾವು ಅಯೋಧ್ಯೆಯ ಭಾಷಣದಲ್ಲಿ, ಮುಖ್ಯಮಂತ್ರಿಗಳ ಭಾಷಣದಲ್ಲಿ ಗಮನಿಸ್ಬೋದು, ಶಿಡ್ಲಘಟ್ಟದ್ದು ನೂರ ಇಪ್ಪತ್ತೈದು ಕೋಟಿ, ರಾಮನಗರದ್ದು ನೂರ ಇಪ್ಪತ್ತೈದು ಕೋಟಿ ಎರಡನೇ ಹಂತ ಅಂತಿತ್ತು. ಆದರೆ ಶಿಡ್ಲಘಟ್ಟದ್ದು ಒಮ್ಮೆಲೆ ನಾವು ಎರಡು ಹಂತಗಳನ್ನು ಸೇರಿಸಿ ಮಾಡುವಂಥದ್ದು ಮಾಡಿದ್ದೀವಿ. ಇದರ ಜೊತೆಗೆ ಶಿಡ್ಲಘಟ್ಟಕ್ಕೆ ರಾಮ ಸಮುದ್ರದಿಂದ ಶುದ್ಧ ಕುಡಿಯುವ ನೀರನ್ನು ತರುವಂಥದ್ದು ನಗರಕ್ಕೆ, ಮತ್ತು ಒಳಚರಂಡಿದು ಸುಮಾರು ಮೂವತ್ತೈದು ಕೋಟಿ ಕಾಮಗಾರಿ, ಮತ್ತು ಇವತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಇವತ್ತು ಅಮರಾವತಿ ಇದರಲ್ಲಿ ಇರ್ತಕ್ಕಂಥದ್ದು ಮೊದಲನೇ ಹಂತದ ಎಂಬತ್ತೆಂಟು ಕೋಟಿಗಳ ಒಂದು ಕಟ್ಟಡ ಕಾಮಗಾರಿ ಪೂರ್ಣ ಆಗ್ತಾ ಇದೆ, ಅದರ ಒಂದು ಉದ್ಘಾಟನೆ. ಮತ್ತು ಎರಡನೇ ಹಂತದಲ್ಲಿ ಸುಮಾರು ನೂರ ಇಪ್ಪತ್ತ್ಮೂರು ಕೋಟಿಗಳಲ್ಲಿ ಎರಡನೇ ಹಂತದ ಕಾಮಗಾರಿಗೆ ಚಾಲನೆ ಕೊಡುವಂಥದ್ದು, ಮತ್ತು ತಾಲೂಕಿನಲ್ಲಿ ಇತರೆ ಏನೇನು ಅಭಿವೃದ್ಧಿ ಕೆಲಸಗಳು ಈ ಎರಡು ವರ್ಷದಲ್ಲಿ ಆಗಿ ಶಂಕುಸ್ಥಾಪನೆ ಆಗದೇ ಇರತಕ್ಕಂಥದ್ದು ಮತ್ತು ಕೆಲವು ಪೂರ್ಣ ಆಗಿರ್ತಕ್ಕಂಥದ್ದನ್ನು ಪ್ರಾರಂಭ ಮಾಡುವಂಥದ್ದು. ಜೊತೆಗೆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಸುಮಾರು ಸಾವಿರದ ಎಂಟುನೂರು ಕೋಟಿಗಿಂತ ಹೆಚ್ಚು ಇವತ್ತು ಅನುದಾನವನ್ನು ಒದಗಿಸ್ಕೊಟ್ಟಿರ್ತಕ್ಕಂಥದ್ದಾಗಿದೆ. ಇದರಲ್ಲಿ ಸುಮಾರು ಐನೂರು ಆರುನೂರು ಕೋಟಿ ಶಂಕುಸ್ಥಾ ಏನು ಪ್ರಾರಂಭ ಇದು ಏನು ಉದ್ಘಾಟನೆ ಮಾಡ್ತಕ್ಕಂಥದ್ದು, ಇನ್ನು ಸಾವಿರಕ್ಕಿಂತ ಹೆಚ್ಚು ಕೋಟಿಯಷ್ಟು ಹೊಸದಾಗಿ ಪ್ರಾರಂಭ ಮಾಡುವಂಥದ್ದು. ತಮಗೆ ಗೊತ್ತಿದೆ, ಈ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಮಾಡುವಂಥದ್ದಕ್ಕೆ ಒಂದು ಏನು ಮಾನ್ಯ ಸಿದ್ದರಾಮಯ್ಯನವರ ಸಾಹೇಬರ ಹಿಂದಿನ ಒಂದು ಅವಧಿಯಲ್ಲಿ ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಯೋಜನೆಗಳನ್ನು ಕೊಟ್ಟಂಥದ್ದು ಕೀರ್ತಿ ಅವರಿಗೆ ಸಲ್ಲತ್ತೆ. ಅದರ ಮುಂದುವರೆದ ಭಾಗ Sidlaghatta ತಾಲೂಕಿನಲ್ಲಿ ನಲವತ್ತೈದು ಕೆರೆ, ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ನೂರ ಹತ್ತೊಂಬತ್ತು ಕೆರೆ. ಇದನ್ನು ಕೆ ಸಿ ವ್ಯಾಲಿ ಮೂರನೇ ಹಂತದಲ್ಲಿ ಇನ್ನೂರ ಮೂವತ್ತೇಳು ಕೋಟಿಗಳ ಅದು ಟೆಂಡರ್ ಪ್ರಕ್ರಿಯೆ ಆಗ್ತದೆ, ಅದನ್ನು ಪ್ರಾರಂಭ ಮಾಡ್ತೇವೆ. ಇದಕ್ಕೆ ಮೊನ್ನೆ ಹದಿನೈದು ದಿವಸಗಳಿಂದ ನಡೆದಂಥ ಸಂಪುಟದಲ್ಲಿ ವೃಷಭಾವತಿ ನದಿಯಲ್ಲಿ ಅದನ್ನು ಏನೋ ಸಂಸ್ಕರಣೆ ಮಾಡಿರ್ತಕ್ಕಂಥದ್ದನ್ನು ಅದರ ಹೆಚ್ಚುವರಿ ನೀರನ್ನು ಏನು ಒಂದನೇ ಒಂದು ಮತ್ತು ಎರಡನೇ ಹಂತ ನೆಲಮಂಗಲ ಮತ್ತು ದೇವನಹಳ್ಳಿ ಮತ್ತು ಈ ಕಡೆ ಭಾಗಗಳಲ್ಲಿ ಬಳಸುವಂಥದ್ದಾಗ್ತಾಯಿತ್ತು. ಅದನ್ನು ನಾವು ಮೂರನೇ ಹಂತದಲ್ಲಿ ದೇವನಹಳ್ಳಿಗೆ ಮತ್ತು ನಮ್ಮ Chikkaballapur ಜಿಲ್ಲೆ ವಿಶೇಷವಾಗಿ Sidlaghatta ಮತ್ತು ಚಿಂತಾಮಣಿ ತಾಲೂಕುಗಳಿಗೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದು ಕೂಡ ಮೊನ್ನೆ ಆರುನೂರೈವತ್ತು ಕೋಟಿಗಳ ಯೋಜನೆಗೆ ಮೊನ್ನೆ ಮಂಜೂರಾತಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಾವು ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಂಡಿದ್ದೇವೆ. ಬಹಳ ಹೆಮ್ಮೆಯಿಂದ ನಾವು ಇಷ್ಟೆಲ್ಲ ಏನು ಗ್ಯಾರಂಟಿಗಳ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ದಿವಾಳಿ ಆಗಿದೆ ಅಂತಕ್ಕಂಥ ವಿರೋಧ ಪಕ್ಷಗಳ ಒಂದು ಹೇಳಿಕೆಯ ಮಧ್ಯದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಮ್ಮುಖದಲ್ಲಿ ಇವತ್ತು ಶಿಡ್ಲಘಟ್ಟದಲ್ಲೇ ಇಡೀ ಜಿಲ್ಲೆಯ ಹಲವಾರು ಈ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಎತ್ತಿನಹೊಳೆ ಯೋಜನೆ ಎಲ್ಲರಿಗೂ ಒಂದಿದೆ.
ಈಗಾಗಲೇ ಚಾಲನೆ ಮಾಡಿ ವಾಣಿವಿಲಾಸ ಸಾಗರಕ್ಕೆ ನೀರು ಹರಿಸ್ತಾ ಅಂತಕ್ಕಂಥ ಕೆಲಸ ಆಯಿತು. ಪಂಪಿಂಗ್ ಇದು ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ಏನು ಎರಡು ನಮ್ಮ ಸರ್ಕಾರ ಬರೋಕ್ಕೆ ಮುಂಚಿತವಾಗಿ ಕೇವಲ ಒಂದು ಐದಾರು ಎಕರೆ ಒಂದು ಭೂಮಿ ಒಂದು ಭೂಸ್ವಾಧೀನ ಮತ್ತು ಅಲ್ಲಿ ರೈತರ ಒಂದು ಎಕರೆ ಭೂಮಿಯಲ್ಲಿ ಪೈಪ್ ಹಾಕ್ಲಿಕ್ಕೆ ಬಿಟ್ಟಿರಲಿಲ್ಲ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಒಂದು ಅವರ ಒಂದು ಪ್ರಯತ್ನದಿಂದ ಆ ಒಂದು ಎಕರೆ ರೈತರನ್ನು ಒಪ್ಪಿಸಿ ಪೈಪ್ ಲೈನನ್ನು ಹಾಕಿಸಿ ಕಡೆಗೆ ತಮಗೆ ಹೋದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಸಕಲೇಶ್ಪುರದಲ್ಲಿ ಅದಕ್ಕೆ ಚಾಲನೆ ಕೊಡುವಂಥದ್ದು, ಪಂಪ್ ಮಾಡತಕ್ಕಂಥದ್ದು ಆಯಿತು. ಇನ್ನು ಒಂದು ಆರು ಏಳು ಎಕರೆ ಸ್ವಲ್ಪ ಸಮಸ್ಯೆ ಇದೆ. ಅದೀಗ ಅರಣ್ಯ ಇಲಾಖೆ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಅದನ್ನು ಚರ್ಚೆ ಮಾಡಿ ಅದನ್ನು ಇದು ಮಾಡ್ತಾ ಇದ್ದಾರೆ. ಈಗ ಇದ್ರ ಜೊತೆಗೆ ಈಗಾಗಲೇ ಮೊದಲನೇ ಹಂತದಲ್ಲಿ ಗೌರಿಬಿದನೂರು ಆ ಭಾಗದಲ್ಲಿ ಪೈಪ್ಲೈನ್ ಕಾಮಗಾರಿ ಪೂರ್ಣ ಆಗ್ತಾ ಇದೆ. ನಮ್ಮ ಭಾಗದಲ್ಲಿ ಎರಡು ಏನು ಡಿವಿಷನ್ ಇದೆ. ಒಂದು ದೇವನಹಳ್ಳಿ ಮುಖಾಂತರ Kolar ಗೆ ಹೋಗುವಂಥದ್ದು, ಇನ್ನೊಂದು Chikkaballapur ಮುಖಾಂತರ ಬಂದು Sidlaghatta, ಚಿಂತಾಮಣಿ ಈ ರೀತಿ ಶ್ರೀನಿವಾಸಪುರಕ್ಕೆ ಹೋಗುವಂಥದ್ದು. ಎರಡು ಲೈನ್ಗಳ ಕಾಮಗಾರಿ ಕೂಡ ಪ್ರಾರಂಭ ಮಾಡುವಂಥದ್ದಕ್ಕೆ ಈಗಾಗಲೇ ಭೂಸ್ವಾಧೀನ ಪ್ರಕ್ರಿಯೆ, ಏನು ಭೂಮಿಯನ್ನು ಗುರುತಿಸ್ತಕ್ಕಂಥದ್ದು ಇವೆಲ್ಲ ಆಗ್ತಾ ಇದೆ. ಒಟ್ಟಾರೆಯಾಗಿ ಈ ಎರಡೂವರೆ ವರ್ಷಗಳ ಒಳಗಾಗಿ ಪೈಪ್ಲೈನ್ ಕಾಮಗಾರಿಗಳನ್ನು ಪೂರ್ಣ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಮತ್ತು ಎಲ್ಲೆಲ್ಲಿ ಶುದ್ಧೀಕರಣ ಘಟಕಗಳಾಗಬೇಕು ಅದು ಕೂಡ ಗಮನ ಕೊಡುವಂಥದ್ದು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಮುಖ್ಯಮಂತ್ರಿಗಳು ಕೂಡ ಏನೇ ಆಗಲಿ ಈ ಯೋಜನೆಯನ್ನು ನಮ್ಮ ಅವಧಿಯಲ್ಲೇ ಪೂರ್ಣ ಮಾಡಬೇಕು ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ಸೂಚನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಶ್ರೀನಿವಾಸಪುರಕ್ಕೆ ಬಂದಿದ್ದೆ,
ಈಗ
ಹತ್ರ ಪಕ್ಕದಲ್ಲಿ
ತಾವು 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 ಹಿರಿಯರಿದ್ದೀರಾ, ಈಗ ತಾವು ಹೇಳಿದಷ್ಟು ಸುಲಭದ ವಿಚಾರ ಅಲ್ಲ,
ಗಡಿ. ಅಂತಾರಾಜ್ಯ
ಅಂತಾರಾಜ್ಯ ವಿಚಾರ. ಅವರು ಕೋಟ್ಯಾಂತರ ರೂಪಾಯಿ ಅವರು ವೆಚ್ಚ ಮಾಡಿ ಇವತ್ತು ನಮ್ಮ ಚಿಂತಾಮಣಿ ಗಡಿಯಲ್ಲಿ ಕೂಡ, ನನ್ನ ಕ್ಷೇತ್ರ ಮುಂಗಾನಹಳ್ಳಿ ಹೋಬಳಿ ಗಡಿಯಲ್ಲಿ ಕೂಡ ಅವರು ತರುವಂಥದ್ದಾಗಿದೆ. ಕೆಲವರು ಹೇಳುವಂಥದ್ದು ನಾವು ಹೋಗಿ ಅಲ್ಲಿ ಕಾಲಲ್ಲಿ ಒದ್ದು ಬಿಡ್ತೀವಿ, ನಮ್ಗೆ ನಮ್ಮ ಜಮೀನಿಗೆ ಹದ್ದು ಬಿಡುತ್ತೆ ಅಂತ.
ಬಂದ್ಬಿಡ್ತದೆ, ಆಗೋ ಮಾತುಗಳಲ್ಲ.
ಅವೆಲ್ಲ ಹಂಗಾಗೋದಿಲ್ಲ. ಇವತ್ತು ನಮ್ಮ ಸರ್ಕಾರ ಬಹಳ ದೊಡ್ಡ ನಿರ್ಧಾರವನ್ನು ಮಾಡಿದೆ. ಆಲ್ಮಟ್ಟಿ ಜಲಾಶಯದ ಆ ಒಂದು ಎತ್ತರವನ್ನು ಐನೂರ ಹತ್ತೊಂಬತ್ತು ಅಡಿಗಳಿಂದ ಐನೂರ ಇಪ್ಪತ್ನಾಲ್ಕು ಅಡಿಗಳಿಗೆ ಹೆಚ್ಚು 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 ಮಾಡ್ತಕ್ಕಂಥದ್ದು, ಆರು ಮೀಟರ್ ಮೀಟರ್ ಮೀಟರ್ಗಳಷ್ಟು ಹೆಚ್ಚು ಎತ್ತರ ಮಾಡುವಂಥದ್ದು ಮಾಡೋದಕ್ಕೆ ಇವತ್ತು ಎಪ್ಪತ್ತೈದು ಸಾವಿರ ಕೋಟಿ ಇವತ್ತು ಭೂ ಪರಿ ಏನು ರೈತರಿಗೆ ಪರಿಹಾರ, ಮುಳುಗಡೆ ಪ್ರದೇಶದ ಪರಿಹಾರ, ಪುನರ್ವಸತಿ ಇವೆಲ್ಲದಕ್ಕೂ ಬೇಕಾಗಿದೆ.
K D K D.
ಮತ್ತು ಒಳ್ಳೆ ಬೆಲೆಯನ್ನು ಕೊಡ್ತಕ್ಕಂಥದ್ದಕ್ಕೂ ಮೊನ್ನೆ ನಾವು ಸಂಪುಟದಲ್ಲಿ ಒಂದು ತಿಂಗಳಿಂದ ತೀರ್ಮಾನ ಮಾಡಿದ್ದೀವಿ.
ಹ್ಮ್.
ಪ್ರತಿ ವರ್ಷ ಹದಿನೆಂಟು ಸಾವಿರ ಕೋಟಿ ಹೆಚ್ಚುವರಿಯಾಗಿ ನಾವು ಇದಕ್ಕೆ ಉಪಯೋಗಿಸುವಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಒಂದು ದೃಢವಾದಂಥ ತೀರ್ಮಾನ ಮಾಡಿದ್ದಾರೆ. ಹಿಂದೆ ಯಾರೂ ಆ ಧೈರ್ಯ ಮಾಡಲಿಲ್ಲ, ಆದರೆ ನಮ್ಮ ಸರ್ಕಾರ ಇವತ್ತು ಮಾಡಿದೆ. ಅದರಿಂದ ತಾವು ಹೇಳುವಂಥದ್ದು ಇವತ್ತು ಇವತ್ತು ಭಾಳ ಜನ ಮಾತಾಡ್ತಾ ಇದ್ದಾರೆ ಕೃಷ್ಣಾ ನದಿ ಬಗ್ಗೆ. ಇನ್ನೊಂದು ಅಧಿಕಾರ ಇದ್ದಾಗ ಅವ್ರು ಯಾರು ಕೆಲವರು ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಕೃಷ್ಣಾ ಬಿ ಸ್ಕೀಮಲ್ಲಿ ನಮಗೆ ಪಾಲಿದೆ. ಹಿಂದೆ ಒಂದು ಹಿಂದೆ ಒಂದು ಪ್ರಯತ್ನ ಆಗಿತ್ತು. ಹಿಂದೆ ಒಂದು ಪ್ರಯತ್ನ ಆದಾಗ ಕೆ ಸಿ ರೆಡ್ಡಿ ಅಂತಕ್ಕಂಥ ನಿವೃತ್ತ ಚೀಫ್ ಇಂಜಿನಿಯರ್ ಅವರು ಬಹುಶಃ ಎರಡು ಸಾವಿರದ ಏಳು ಎಂಟರ ಮಧ್ಯದಲ್ಲಿ Kolar ಕ್ಕೆ ಒಂದು ಹದಿನೇಳು ಹದಿನೆಂಟು ಕೆರೆಗೆ ನೀರು ತರುವಂಥದ್ದಾಯ್ತು. ಕಡೆಗೆ ಬರೀ ಹದಿನೇಳು ಹದಿನೆಂಟು ಕೆರೆಗೆ ನೀರು ತರುವಂಥದ್ದು ಅವೈಜ್ಞಾನಿಕ ಆಗತ್ತೆ ಅಂತೇಳಿ ಅದನ್ನು ವಾಣಿವಿಲಾಸ ಸಾಗರಕ್ಕೆ ಕೊಡುವಂಥದ್ದು ಆಗಿದೆ. ಬಹುಶಃ ನೀವು ಹೇಳಿದಾಗೆ ಇದು ಒಂದೊಂದಾಗಿ ಹಂತ ಹಂತವಾಗಿ ನಾವು ಅದನ್ನು ಮುಂದೆ ಒತ್ತಡ ಹಾಕಿ ನಮ್ಮ ಪಾಲೇನಿದೆ ಅದು ನಾವು ಶ್ರೀನಿವಾಸಪುರದಿಂದ ಎತ್ಕೊಂಡು ಬಿಡ್ತೀವೋ ಅಥವಾ ಈ ಕಡೆ ನಮ್ಮ ಗಡಿ ನಮ್ಮ ಈ ಕಡೆ ಭಾಗದಲ್ಲಿ ಕಂಬ ಕಂಬಾಳಪಲ್ಲಿ ಅಂತೇಳಿ ಅಲ್ಲಿದೆ, ಬಿ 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 ಕುತ್ಕೋಟ ಅಂತಿದೆ, ಅಲ್ಲಿಂದ ಎತ್ಕೊಳ್ತೀವೋ ಅದು ಆ ಥರ ಅದು ಆ ಥರ ಸುಲಭವಾಗಿ ಅವರು ಅವರ ಒಂದು ಇನ್ಫ್ರಾಸ್ಟ್ರಕ್ಚರಿಂದ ನಮಗೆ ಕೊಡುವಂಥದ್ದು ಆಗೋದಿಲ್ಲ.
ಗೌರಿಬಿದನೂರು ತಾಲೂಕು.
ಖಂಡಿತ ಇವಾಗ ಒಂದೊಂದೇ ಹಂತ ಹಂತವಾಗಿ ಇವೆಲ್ಲ ಪ್ರಯತ್ನ ಆಗ್ತಾ ಇರೋದ್ರಿಂದ ಬಹುಶಃ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಅದನ್ನು ಯಾವ ರೀತಿ ಬಳಸ್ಕೋಬೇಕು ಅಂತಕ್ಕಂಥದ್ದು.
ಕೆರೆ ಈ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ಬಂದು ಆ ಕೆರೆ ಕಟ್ಟೆ ಕಿತ್ತೋಗಿದ್ದಕ್ಕೆ ವೀಕ್ಷಣೆ ಮಾಡಿದರು ಮತ್ತು ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಅಗ್ರಹಾರ ಕೆರೆ ಅಂತೇಳಿ ಆನೆಮಡುಗ ಹತ್ರ ಕಿತ್ತೋಗಿರ್ತಕ್ಕಂಥದ್ದು ಇದುವರೆಗೂ ಕೂಡ ಯಾವುದೇ ರೀತಿಯ ಪ್ರಗತಿ ಇಲ್ಲ. ಅದಕ್ಕೆ ತಾವು ಏನೇ ಪ್ರತಿಕ್ರಿಯೆ ನೀಡ್ತೀರಿ?
ಈಗ ನೀವು ಹೇಳ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಈಗ ಮೊನ್ನೆ ಒಂದು ಕೆರೆಗೆ ಸುಮಾರು ಎಂಟು ಕೋಟಿ ರೂಗಳಲ್ಲಿ ಯಾವ ಕೆರೆ ಅಂತ ನಾನು ಜ್ಞಾಪಕ ಇಲ್ಲ ನನ್ಗೆ ಈ ಕಡೆ. ಈಗ ಅದು ಕೂಡ ಕಾಮಗಾರಿ ಪೂರ್ಣ ಆಗಿದೆ. ಇದು ಯಾಕೆ ಇದನ್ನ ಇವರು ಗುರುತಿಸಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಬಹುಶಃ ಅದರ ಮಾಹಿತಿ ಕೊಡಿ, ನಾನು ಖಂಡಿತ ಅದನ್ನ ನಮ್ಮ ಸಣ್ಣ ನೀರಾವರಿ ಕೆರೆ ಆಗತ್ತಾ ಅಥವಾ ಜಿಲ್ಲಾ ಪಂಚಾಯತಿ ಕೆರೆ ಆಗತ್ತಾ ನೋಡಿಕೊಂಡು ಅದನ್ನು ಏನು ಮಾಡ್ಬೋದು, ದುರಸ್ತಿ ಮಾಡ್ಬೋದು ಅಂತಕ್ಕಂಥದ್ದು. ಬಹುಶಃ ಸ್ಥಳೀಯ ಸಹ ಶಾಸಕರು ಕೂಡ ಅದರ ಕಡೆ ಗಮನ ಕೊಡಬೇಕಾಗತ್ತೆ. ಯಾಕಂದರೆ ಇವತ್ತು ಅನುದಾನ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅನುದಾನ ಬಂದಾಗ ಕೂಡ ಅದನ್ನು ಆಯ್ಕೆ ಅದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಅವರು ಜವಾಬ್ದಾರಿ. ಅದರಿಂದ ಬಹುಶಃ ಇದು ಇದುವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ. ಇವತ್ತು ನೀವು ಹೆಚ್ಚಿನ ಮಾಹಿತಿಯನ್ನು ನಾನು ಒದಗಿಸ್ಕೊಡಿ, ನಾನು ಇಲಾಖೆ ಅಧಿಕಾರಿಗಳ ಹತ್ರ ಕೂಡ ಇದರ ಮಾಹಿತಿಯನ್ನು ಪಡ್ಕೊಳ್ತೇನೆ.
ಪ್ರತಿ ಬಾರಿನೂ ಶಿಡ್ಲಘಟ್ಟಕ್ಕೂ ಎಲ್ಲ ತಾಲೂಕುಗಳನ್ನು ಗುರುತಿಸಿ Kannada ರಾಜ್ಯೋತ್ಸವ ಪ್ರಶಸ್ತಿಯನ್ನು ಆಯ್ಕೆ ಮಾಡ್ತಾ ಇತ್ತು. ಜಿಲ್ಲಾಡಳಿತ ಈ ಸಂದರ್ಭದಲ್ಲಿ ಅದು ಕಡೆಗಣನೆ ಮಾಡಿದೆ ಅಂತೇಳಿ ತಾಲೂಕಿನಲ್ಲಿ ಬೇಸರ ಇದೆ. ಅದಕ್ಕೆ
ಈಗ Kannada ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಕೊಡುವಂಥದ್ದು ನಾನು ಸಂಪೂರ್ಣವಾಗಿ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀನಿ. ಈಗ ಬಹುಶಃ ಒಂದು ತಾಲೂಕು ಮತ್ತೊಂದು ತಾಲೂಕು ಅಂತಕ್ಕಂಥದ್ದು ಎಲ್ಲ ತಾಲೂಕಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತಕ್ಕಂಥದ್ದು ಮತ್ತೊಂದು ಬಹುಶಃ ಎಲ್ಲೋ ಒಂದು ಕಡೆ ಅವರು ಏನು ತಪ್ಪ ಏನು ತಪ್ಪಿರ್ಬೋದು ಅಂತಕ್ಕಂಥದ್ದು ಈಗ ನಾನು ನಿನ್ನೆ ಅದನ್ನು ಗಮನಿಸಲಿಲ್ಲ. ಅದರಿಂದ ಬಹುಶಃ ಆ ಥರ ಮುಂದೆ ಆಗದ ರೀತಿಯಲ್ಲಿ ನಾವು ಕ್ರಮ ವಹಿಸ್ತೇವೆ.